Kannada ತರಗತಿಗೆ ಮತ್ತೊಮ್ಮೆ ಸುಸ್ವಾಗತ. ನಾನು ನಿಮ್ಗಾಗಲೇ ಸಂಧಿ, ಸಮಾಸ, ವರ್ಣಮಾಲೆ ಇವುಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೆಚ್ಚಿನದಾಗಿ ವಿದ್ಯಾರ್ಥಿಗಳಿಗೆ ಯಾವ್ದು ಕಷ್ಟವಾಗಿರುವಂತಹ ವ್ಯಾಕರಣಾಂಶ ಅಂತ ಕೇಳಿದ್ರೆ ಯಾವಾಗಲೂ ಒಂದೇ ಹೇಳೋದು, ಏನು? ಕೃತಾಂತ ತದ್ಧಿತಾಂತಗಳು. ಈ ಅಂಶನೇ ಯಾವ ಮಕ್ಕಳಿಗೂ ಅರ್ಥ ಆಗ್ತಾ ಇರಲ್ಲ. ಹಾಗಾಗಿ ಸುಲಭವಾಗಿ ಹೇಗೆ ನಾವು ಅದನ್ನ ಪತ್ತೆ ಹಚ್ಬೋದು ಅನ್ನೋದನ್ನ ನಾನು ಈ ತರಗತಿಯಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ಉದಾಹರಣೆಗಳನ್ನ ಗಮನ ಕೊಟ್ಟು ಕೇಳಿದ್ರೆ ಮಾತ್ರ ಈ ಕೃದಂತಗಳು ಮತ್ತೆ ತದ್ಧಿತಾಂತಗಳು ನಿಮ್ಗೆ ಅರ್ಥ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾ ಮೊದಲು ಉದಾಹರಣೆಗಳನ್ನ ಗಮನಿಸಿ, ಆಮೇಲೆ ಪತ್ತೆ ಹಚ್ಚೋದನ್ನ ನೀವೇ ಕಲಿತೀರಾ. ಮೊದಲಿಗೆ ಉದಾಹರಣೆಗಳು: ಬಳೆಗಾರ, ಹೂವಾಡಗಿತ್ತಿ, ಚೆಲುವಿಕೆ, ಸಿರಿವಂತ, ಚಂದ್ರನಂತೆ, ತಿನ್ನುವಿಕೆ, ಅಂಜಿಕೆ, ಮಾಟ, ಓಟ, ಇನ್ನೊಂದಷ್ಟು ಪದಗಳನ್ನು ನಾನು ಉದಾಹರಣೆಯಾಗಿ ಇಲ್ಲಿ ಬರೆದಿದ್ದೀನಿ. ಯಾಕೆ ಈ ಉದಾಹರಣೆಗಳನ್ನ ಬರೆದಿದ್ದೀನಿ ಅಂದ್ರೆ, ಈ ಎಲ್ಲ ಉದಾಹರಣೆಗಳು ಕೂಡ ಕೃದಂತ ಹಾಗೂ ತದ್ಧಿತಾಂತಗಳಿಗೆ ಸಂಬಂಧಪಟ್ಟಂತಹ ಉದಾಹರಣೆಗಳಾಗಿದೆ. ಹಾಗಾಗಿ ಗಮನಿಸ್ತಾ ಹೋಗಿ, ಒಂದೊಂದೇ ಪದನ ಗಮನಿಸ್ತಾ ಹೋಗಿ. ಮೊದಲಿಗೆ ಬಳೆಗಾರ. ಯಾವ ಪದ ಇದೆ ಇಲ್ಲಿ?
ಬಳೆಗಾರ.
ಬಳೆಗಾರ ಅನ್ನುವಂಥ ಪದ ಇದೆ. ನಾವು ಹೇಗೆ ಪತ್ತೆ ಹಚ್ಬೇಕಪ್ಪ ಅಂದ್ರೆ, ಕೊಟ್ಟಿರುವಂತಹ ಪದವು ಕ್ರಿಯಾಪದನ ಅಥವಾ ನಾಮಪದನ ಅನ್ನೋದನ್ನ ಮೊದಲನೇದಾಗಿ ನಾವು ಪತ್ತೆ ಹಚ್ಬೇಕು. ಕ್ರಿಯಾಪದ ಆಗಿದ್ರೆ ಇವು ಮೂರಲ್ಲಿ ಒಂದಾಗಿರುತ್ತೆ. ಯಾವ್ಯಾವ್ದಪ್ಪ ಅಂದ್ರೆ ಕೃದಂತ ನಾಮ, ಕೃದಂತ ಭಾವನಾಮ, ಕೃದಂತ ಅವ್ಯಯ ಆಗಿರುತ್ತೆ. ಅಥವಾ ನಾಮಪದ ಆಗಿದ್ರೆ ಇವು ಮೂರಲ್ಲಿ ಒಂದಾಗಿರುತ್ತೆ. ತದ್ಧಿದಾಂತ ನಾಮ, ತದ್ಧಿದಾಂತ ಭಾವನಾಮ, ತದ್ಧಿದಾಂತ ಹಾಗಾಗಿ ನಾವು ಮೊದಲನೇದು ಪದ ಕೊಟ್ಟಿದ ತಕ್ಷಣ ನಾವೇನ್ ಪತ್ತೆ ಹಚ್ಬೇಕು?
ಅವ್ಯಯ.
ನಾಮಪದನ
ನಾಮಪದನ.
ನಾಮಪದನ ಅಥವಾ ಆ ಪದ ಕ್ರಿಯಾಪದನ ಅನ್ನೋದನ್ನ ಮೊದಲನೇದಾಗಿ ಪತ್ತೆ ಹಚ್ಬೇಕು.
ಕ್ರಿಯಾಪದ.
ಈಗ ಉದಾಹರಣೆ ಇದೆ, ಬಳೆಗಾರ ಅನ್ನುವಂಥದ್ದು ನಾಮಪದನ ಕ್ರಿಯಾಪದನ?
ನಾಮಪದ.
ಹಾಗಾಗಿ ಈ ಕಡೆ ಬರೋಣ. ತದ್ಧಿದಾಂತ ನಾಮ ಆಗಿರ್ಬೇಕು ಅಥವಾ ಭಾವನಾಮ ಆಗಿರ್ಬೇಕು ಅಥವಾ ಅವ್ಯಯ ಆಗಿರ್ಬೇಕು. ಮತ್ತೆ ಇದರಲ್ಲಿ ನಾವು ಹೇಗೆ ಕಂಡುಹಿಡಿಯೋದು ಅಂದ್ರೆ, ಬಳೆಗಾರ ಅನ್ನುವಂಥದ್ದು ಮುಖ್ಯವಾಗಿ ನಾಮಪದ. ಮೊದಲನೇ ಅಂಶ ಗಮನಿಸ್ಬೇಕು, ನಾಮಪದನ ಹೌದು ಅಂತ ಆದ್ರೆ ಎರಡನೇ ಅಂಶ ಗಮನಿಸ್ಬೇಕು, ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂತೆ ಹೇಳ್ತಾ ಇದೀವ ಅಂತ ಗಮನಿಸ್ಬೇಕು. ಬಳೆಯನ್ನ ಮಾರುವವನನ್ನ ನಾವೇನಂತೀವಿ? ಬಳೆಗಾರ ಅಂತ ಕರಿತೀವಿ.
ಬಳೆಗಾರ.
ಒಬ್ಬ ವ್ಯಕ್ತಿಯ ಕೆಲಸಕ್ಕೆ ಸಂಬಂಧಪಟ್ಟಂತಹ ಇಟ್ಟಂತಹ ಹೆಸರು ಇದು. ಬಳೆಯನ್ನ ಮಾರುವವನು ಮಾತ್ರ ಬಳೆಗಾರ ಆಗಿರ್ತಾನೆ. ಹಾಗಾಗಿ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂತಹ ಹೆಸರು. ಹಾಗಾಗಿ ಮೊದಲನೇದು ನಾಮಪದ ಆಗಿರೋದ್ರಿಂದ, ಎರಡನೇದು ವೈಯಕ್ತಿಕವಾಗಿ ನಾವು ಹೇಳ್ತಾ ಇರೋದ್ರಿಂದ ಅದು ತದ್ದಿದ ಅಂತ ಏನಾಗಿರುತ್ತೆ? ನಾಮ ಆಗಿರುತ್ತೆ. ತದ್ದಿದ ಅಂತ ನಾಮ ಆಗಿರುತ್ತೆ. ಹಾಗಾಗಿ ಬಳೆಗಾರನ ಯಾವ್ದಕ್ಕೆ ಸೇರ್ಸೋಣ?
ತದ್ಧಿತಾಂತ ನಾಮ.
ತದ್ದಿದಂತ ನಾಮಕ್ಕೆ ಬಳೆಗಾರ.
ನಾಮ.
ಅದೇ ರೀತಿ ನೋಡ್ರಿ, ಎರಡನೇ ಪದ ಹೂವನ್ನು ಮಾರುವವಳು
ಹೂವಾಡಗಿತ್ತಿ.
ಇದು ನಾಮಪದನ ಕ್ರಿಯಾಪದನ?
ನಾಮಪದ.
ನಾಮಪದ. ಒಬ್ಬರಿಗೆ ಸಂಬಂಧಪಟ್ಟಂಗೆ ಹೇಳ್ತಾ ಇದೀವಿ, ಹೂವನ್ನ ಮಾರುವವಳಿಗೆ ಮಾತ್ರ ಸಂಬಂಧಪಟ್ಟಂಗೆ ಹೇಳ್ತಾ ಇದೀವಿ. ಹಾಗಾಗಿ ಇದು ನಾಮಪದ, ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂತ ಪದ. ಹಾಗಾಗಿ ಹೂವಾಡಗಿತ್ತಿ ಅನ್ನೋದೇನು? ತದ್ದಿದಾಂತ ನಾಮ, ಹೂವಾಡಗಿತ್ತಿ. ಹೀಗೆ ಇತ್ಯಾದಿ. ಮೊದಲನೇದನ್ನು ಗಮನಿಸಿ, ಒಂದು ನಾಮಪದ ಆಗಿರ್ಬೇಕು, ಎರಡನೇದು ವ್ಯಕ್ತಿಗೆ ಸಂಬಂಧಪಟ್ಟಂತಹ ಪದಗಳು ಆಗಿರ್ಬೇಕು. ಅದನ್ನ ನಾವು ತದ್ದಿದಾಂತ ನಾಮ ಅಂತ ಕರಿತೀವಿ, ಹೌದಾ? ಇಲ್ಲಿ ನೋಡಿ, ಇಲ್ಲೊಂದು ಪದ ಇದೆ, ಏನಿದು?
ಚೆಲುವಿಕೆ.
ಚೆಲುವಿಕೆ. ಚೆಲುವು ಅನ್ನೋದು ಎಂತ ಪದ?
ನಾಮಪದ.
ನಾಮಪದ, ಹೌದಲ್ವಾ? ಚೆಲುವು ಅನ್ನೋದು ನಾಮಪದ ಆದ್ಮೇಲೆ ಚೆಲುವು ಅನ್ನೋಂಥದ್ದು ಒಂದು ಭಾವನೆ ಇರುತ್ತೆ, ನಾಮಪದ ಆಗಿದೆ. ಹಾಗಾಗಿ ಇದು ತದ್ದಿದಾಂತ ಭಾವನಾಮ.
ಭಾವನಾಮ.
ನೋಡಿ, ಒಂದನೇದು ನಾಮಪದ ಆಗಿದೆ, ಎರಡನೇದು ಸಾಮೂಹಿಕವಾಗಿ ನಾವು ಹೇಳ್ತಾ ಇರ್ತೀವಿ, ಸಾಮೂಹಿಕವಾಗಿ ಹೇಳ್ತಾ ಇರ್ತೀವಿ. ಮೊದಲನೇದು ನಾಮಪದ ಆಗಿರುತ್ತೆ, ನಾಮಪದ ಆಗಿರುತ್ತೆ, ಮತ್ತೆ ಸಾಮೂಹಿಕವಾಗಿ ಹೇಳ್ತಾ ಇರ್ತೀವಿ. ಮೊದಲನೇದು ಗುರುತಿಸಿದ್ವಿ, ಎಂತ ಪದ ಇದು? ನಾಮಪದ, ಸಾಮೂಹಿಕವಾಗಿ ಹೇಳ್ತಾ ಇರ್ತೀವಿ.
ನಾಮಪದ.
ಹಾಗಾಗಿ ಅದು ತದ್ದಿದಾಂತ ಭಾವನಾಮ. ಹಾಗಾಗಿ ಚೆಲುವಿಕೆ ಅನ್ನೋದೇನು?
ತದ್ದಿತ.
ತದ್ದಿದಾಂತ ಭಾವನಾಮ. ಮುಂದಿನ ಪದಕ್ಕೆ ಹೋಗೋಣ. ಸಿರಿವಂತ. ಸಿರಿವಂತ ಅನ್ನೋ ಕಡೆ ಏನಿದೆ? ನಾಮಪದ ಇದೆ. ಸಿರಿವಂತ ಅನ್ನೋ ಕಡೆ ಏನಿದೆ? ನಾಮಪದ ಇದೆ. ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂಗೆ ಹೇಳ್ತಾ ಇದ್ದೀವಿ. ಯಾವ್ದಕ್ಕೆ ಹಾಕೋಣ? ತದ್ದಿದಾಂತ ನಾಮಕ್ಕೆ ಸೇರ್ಕೊಳ್ಳುತ್ತೆ ಸಿರಿವಂತ. ಅದೇ ಸಿರಿವಂತಿಕೆ ಅಂದ್ರೆ ತದ್ದಿದಾಂತ ಭಾವನಾಮ, ಸಿರಿವಂತಿಕೆ.
ಭಾವನಾಮ.
ನೋಡಿ, ಅದೇ ತರ ಬುದ್ಧಿವಂತ ಬುದ್ಧಿವಂತಿಕೆ, ಸಿರಿವಂತ ಸಿರಿವಂತಿಕೆ. ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂಗೆ ಹೇಳ್ತಾ ಇದೀವಿ, ನಾಮಪದ ಇದೆ. ಸಾಮೂಹಿಕವಾಗಿ ಹೇಳ್ತಾ ಇದೀವಿ, ನಾಮಪದ ಇದೆ. ಅರ್ಥ ಆಯ್ತಾ? ಇಲ್ಲಿ ನೋಡಿ, ಚಂದ್ರನಂತೆ ನಾಮಪದ ಜೊತೆಗೆ ಅವ್ಯಯಗಳು ಸೇರ್ಕೊಂಡಿರುತ್ತೆ. ನಾಮಪದ ಜೊತೆಗೆ ಏನ್ ಸೇರಿರುತ್ತೆ?
ಅವ್ಯಯಗಳು.
ಅದನ್ನ ನಾವೇನಂತೀವಿ? ತದ್ದಿದಾಂತ ಅವ್ಯಯಗಳು ಅಂತೀವಿ.
ಅವ್ಯಯ.
ತದ್ದಿದಾಂತ ಅವ್ಯಯಗಳು. ಮೊದಲಿಗೆ ನಮ್ಗೆ ಗೊತ್ತಾಗುತ್ತೆ ಇದು ನಾಮಪದ ಅಂತ. ಅವಾಗ ತದ್ದಿದಾಂತ ನಾಮನ ಗುರುತಿಸ್ಬೇಕು. ಅಲ್ಲ ಅಂದ್ರೆ ಭಾವನಾಮ ಆಗಿರುತ್ತೆ. ಇಲ್ಲ ಅಂದ್ರೆ ನಾಮಪದಗಳ ಜೊತೆಗೆ ಅವ್ಯಯಗಳು ಸೇರ್ಕೊಂಡಿದ್ರೆ ತದ್ದಿದಾಂತ ಅವ್ಯಯವಾಗುತ್ತೆ. ಅದೇ ರೀತಿ ಮುಂದಕ್ಕೆ ಹೋಗೋಣ. ತಿನ್ನುವಿಕೆ. ತಿನ್ನುವಿಕೆ ಅನ್ನೋದೇನು?
ಕ್ರಿಯೆ.
ಕ್ರಿಯೆ ನಡೀತಾ ಇದೆ. ಕ್ರಿಯಾಪದ ಅಂದ ತಕ್ಷಣ ನಾವು ಇವು ಮೂರನ್ನ ಜ್ಞಾಪಿಸ್ಕೋಬೇಕು. ಇಲ್ಲ ಕೃದಂತ ನಾಮ ಆಗಿರುತ್ತೆ, ಕೃದಂತ ಭಾವನಾಮ ಆಗಿರುತ್ತೆ, ಇಲ್ಲ ಅಂದ್ರೆ ಕೃದಂತ ಅವ್ಯಯ ಆಗಿರುತ್ತೆ.
ಕೃದಂತ.
ಹಾಗಾಗಿ ತಿನ್ನುವಿಕೆ ಅನ್ನೋದು ಕ್ರಿಯಾಪದ ಆಗಿರೋದ್ರಿಂದ, ಸಾಮೂಹಿಕವಾಗಿ ಹೇಳ್ತಾ ಇರೋದ್ರಿಂದ ಕೃದಂತ ಭಾವನಾಮ, ಕೃದಂತ ಭಾವನಾಮ.
ಕೃದಂತ ಭಾವನಾಮ. ಭಾವನಾಮ.
ತಿನ್ನುವಿಕೆ ನೋಡಿ, ಹೌದಲ್ವಾ? ತಿನ್ನುವಿಕೆ. ಇದನ್ನೇನೆ ನಾವು ಕೃದಂತ ನಾಮ ಕೇಳ್ಬೇಕಾದ್ರೆ ತಿನ್ನದ, ತಿನ್ನದ, ತಿಂದ, ತಿನ್ನುವ.
ದ.
ಏನೇನು ಹೇಳಿ? ತಿಂದ,
ತಿನ್ನದ.
ತಿನ್ನದ.
ತಿನ್ನದ,
ತಿನ್ನುವ.
ತಿನ್ನುವ.
ತಿನ್ನುವ. ನೋಡಿ, ನೀವು ಗಮನಿಸಬೇಕಾಗಿರೋದು ದ, ಅದ, ಉವ. ಕ್ರಿಯಾಪದದ ಜೊತೆಗೆ ದ ಅನ್ನುವಂಥ ಪ್ರತ್ಯಯ, ಅದ ಅನ್ನುವಂಥ ಪ್ರತ್ಯಯ, ಉವ ಅನ್ನುವಂಥ ಪ್ರತ್ಯಯಗಳಿದ್ರೆ ಅದು ಕೃದಂತ ನಾಮವಾಗುತ್ತೆ.
ನಾಮಪದ.
ಗಮನಿಸ್ತಾ ಹೋಗಿ ಮುಂದಿನ ಉದಾಹರಣೆಗಳನ್ನ ಗಮನಿಸಿ ಚೆನ್ನಾಗಿ ಅರ್ಥ ಆಗುತ್ತೆ. ಅದೇ ತರ ಅಂಜಿಕೆ, ಅಂಜುವುದರ ಭಾವ ಇದೆ. ಅಂಜುವುದು ಅನ್ನುವಂಥದ್ದು ಕ್ರಿಯಾಪದ, ಹಾಗಾಗಿ ಅದು ಕೃದಂತ ಭಾವನಾಮ ಅಂಜಿಕೆ. ಅದನ್ನೇನೆ ನಾವು ಅಂಜಿಕೆ ನೋಡಿ, ಅಂಜಿಕೆನೆ ನಾವು ಈ ಕಡೆ ತಂದ್ರೆ ಅಂಜದ, ಅಂಜಿದ, ಅಂಜುವ.
ಅಂಜಿದ. ಅಂಜುವ.
ಅರ್ಥ ಆಯ್ತಾ? ಅಂಜಿಕೆನೆ ಈ ಕಡೆ ತಗೊಂಬನ್ನಿ, ಅಂಜದ, ಅಂಜಿದ, ಅಂಜುವ.
ಅಂಜುವ.
ಅರ್ಥ ಆಯ್ತಾ? ಒಬ್ಬ ವ್ಯಕ್ತಿಗೆ ಕ್ರಿಯೆ ಸಂಬಂಧಪಟ್ಟಿದ್ದಾದ್ರೆ ಕೃದಂತ ನಾಮ, ಸಾಮೂಹಿಕವಾಗಿ ಹೇಳುವಂತಿದ್ರೆ ಕೃದಂತ ಭಾವನಾಮ.
ಭಾವನ.
ಅದೇ ರೀತಿ ಮಾಟ ಕೃದಂತ ಭಾವನಾಮ. ಅದೇ ರೀತಿ ಮಾಟನ ಈ ಕಡೆ ತಗೊಂಬನ್ನಿ, ಮಾಡದ, ಮಾಡಿದ, ಮಾಡುವ.
ಮಾಡುವ.
ಅರ್ಥ ಆಯ್ತಾ? ನೆಕ್ಸ್ಟ್ ಓಟ, ಸಾಮೂಹಿಕವಾಗಿ ಹೇಳ್ತಾ ಇದೀವಿ ಕೃದಂತ ಭಾವನಾಮ. ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂತೆ ಹೇಳ್ಬೇಕು ಅಂದ್ರೆ
ನಾಮ.
ಓಡಿದ, ಓಡದ, ಓಡುವ, ತಿನ್ನದ, ತಿಂದ, ತಿನ್ನುವ, ಮಾಡದ, ಮಾಡಿದ, ಮಾಡುವ.
ಓಡುವ.
ಅರ್ಥ ಆಯ್ತಾ? ಮುಂದಕ್ಕೆ ಹೋಗೋಣ. ಮಾಡದ ಹಾಗಾದ್ರೆ ಕೃದಂತ ನಾಮ. ನೆನಪು ಅನ್ನೋದು ನೆನಪಿಸ್ಕೊಂತೀವಿ, ನೆನಪಿಸ್ಕೊಳ್ಳೋ ಅಂತ ಕ್ರಿಯೆ ನಡೀತಾ ಇದೆ, ಹಾಗಾಗಿ ಇಲ್ಲಿ ಕ್ರಿಯೆ ನಡೀತಾ ಇದೆ, ಸಾಮೂಹಿಕವಾಗಿ ಹೇಳ್ತಾ ಇದ್ದೀವಿ. ಕ್ರಿಯೆ ನಡೀತಾ ಇದ್ದು ಸಾಮೂಹಿಕವಾಗಿ ಹೇಳ್ತಾ ಇದ್ರೆ
ಕೃದಂತ ಭಾವನಾಮ.
ವೆರಿ ಗುಡ್, ಕೃದಂತ ಭಾವನಾಮ. ಹಾಗಾಗಿ ನೆನಪು ಕೃದಂತ ಭಾವನಾಮ. ಈ ಕಡೆಗೆ ಬರೋಣ, ಅದನ್ನೇ ಕೃದಂತ ನಾಮವನ್ನಾಗಿ ಮಾಡೋಣ. ನೆನೆದ, ನೆನೆಯದ, ನೆನೆಯುವ. ಅರ್ಥ ಆಯ್ತಾ? ನೆನಪು ಅಂದ್ರೆ ಕೃದಂತ ಭಾವನಾಮ, ನೆನೆಯದ, ನೆನೆದ, ನೆನೆಯುವ ಅಂದ್ರೆ ಕೃದಂತ ನಾಮ, ಕೃದಂತ ನಾಮ.
ನಾಮ.
ಅದೇ ತರ ನೆನಪು ಆಯ್ತು. ಜಾಣ್ಮೆ, ಇಲ್ಲಿ ಕ್ರಿಯೆ ನಡೀತಾ ಇಲ್ಲ, ಇಲ್ಲಿ ಜಾಣ್ಮೆ ಅನ್ನೋದು ನಾಮಪದಕ್ಕೆ ನಾಮ ಪ್ರಕೃತಿಗೆ ಸಂಬಂಧಪಟ್ಟಿದ್ದು, ಹಾಗಾಗಿ ಸಾಮೂಹಿಕವಾಗಿ ನಾವು ಹೇಳ್ತಾ ಇದ್ದೀವಿ ತದ್ದಿದಾಂತ
ತದ್ಧಿತಾಂತ ಭಾವನಾಮ.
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 ಆಯ್ತಾ?
ಜಾಣ ಅನ್ನೋದನ್ನೇ ನಾವು ತದ್ದಿತಾಂತ ನಾಮಕ್ಕೆ ಪರಿವರ್ತನೆ ಮಾಡ್ಬೇಕು ಅಂದ್ರೆ ಜಾಣೆ, ಜಾಣ ಆಗುತ್ತೆ. ಅದನ್ನೇ ನಾವು ಭಾವನಾಮಕ್ಕೆ ಬಂದ್ರೆ ಜಾಣ್ಮೆ ಆಗುತ್ತೆ. ಅದಾದ್ಮೇಲೆ ಹೋಗಲಿಕ್ಕೆ, ಹೋಗುವುದೇನಪ್ಪ? ಕ್ರಿಯೆ. ಹೋಗುವುದೇನು?
ಕ್ರಿಯೆ.
ಹಾಗಾಗಿ ನಾವು ಈ ಕಡೆಗೆ ಬರೋಣ. ಕೃದಂತ ನಾಮ ಅಲ್ಲ, ಯಾಕೆಂದ್ರೆ ದ ಅದ ಉವ ಇಲ್ಲ, ಹಾಗಾಗಿ ಕೃದಂತ ಭಾವನಾಮನೂ ಅಲ್ಲ. ಹೋಗಲಿಕ್ಕೆ ಅನ್ನೋದು ಕೃದಂತ
ಅವ್ಯಯ.
ಕೃದಂತ ಅವ್ಯಯ.
ಅವ್ಯಯ ಆಯ್ತಾ? ನೋಡಿ ಗಮನಿಸಿ, ಕೃದಂತ ನಾಮನೂ ಅಲ್ಲ ಭಾವನಾಮನೂ ಅಲ್ಲ, ಅಂದ್ರೆ ಅದು ಅವ್ಯಯವೇ ಆಗಿರೋದಕ್ಕೆ ಸಾಧ್ಯ. ಅದೇ ತರ ತಿನ್ನುತ್ತಾ, ಉತ್ತ ಅಂತ ಬಂದಿದೆ, ಕ್ರಿಯಾಪದ ಇದೆ, ಕೃದಂತ ಅವ್ಯಯಗಳಾಗತ್ತೆ.
ಅವ್ಯಯ.
ನೋಡಿ, ಈ ಮೂರು ಪ್ರತ್ಯಯಗಳಿಲ್ಲ ಅಂದ್ರೆ ಅವ್ಯಯದ ಕಡೆಗೆ ಹೋಗ್ಬೇಕಾಗತ್ತೆ. ಹೆದರಿಕೆ, ಹೆದರುವಂತಹ ಕ್ರಿಯೆ ಇದೆ, ಸಾಮೂಹಿಕವಾಗಿ ಹೇಳ್ತಾ ಇದೀವಿ, ಹಾಗಾಗಿ ಕೃದಂತ
ಭಾವನಾಮ.
ನೋಡುವ, ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂಗೆ ಹೇಳ್ತಾ ಇದೀವಿ, ಕ್ರಿಯೆ ಇದೆ, ಕೃದಂತ
ನಾಮ.
ನೋಡುವನ ಕೃದಂತ ಭಾವನಾಮಕ್ಕೆ ಬಂದ್ರೆ ನೋಡುವಿಕೆ, ನೋಟ, ನೋಡುವಿಕೆ, ಈ ರೀತಿ ಬದಲಾಗುತ್ತೆ. ಕೊನೆಯದಾಗಿ ನಡೆಯುತ್ತಾ, ನಡೆಯುವಂಥದ್ದು ಕ್ರಿಯೆ, ಕೃದಂತದ ಕಡೆ ಬರೋಣ. ಉತ್ತ ಇರೋದ್ರಿಂದ ಅವ್ಯಯ, ಕೃದಂತ
ಅವ್ಯಯ. ಅವ್ಯಯ.
ಅವ್ಯಯ.
ಈ ರೀತಿ ನಾವು ಮುಖ್ಯವಾಗಿ ಪದ ಯಾವ್ದು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು. ನಾಮ ಪ್ರಕೃತಿ ಅಂದ್ರೆ ನಾಮ ಪದವಾಗಿದೆಯಾ ಅಂತ ಗುರುತಿಸ್ಕೊಬೇಕು. ನಾಮ ಪದವಾಗಿದ್ರೆ ತದ್ದಿದಾಂತ ನಾಮ, ಭಾವನಾಮ, ಅವ್ಯಯದಲ್ಲಿ ಗುರುತಿಸ್ತಾ ಹೋಗ್ಬೇಕು. ಕ್ರಿಯಾಪದಗಳಾಗಿದ್ರೆ ಕೃದಂತ ನಾಮ, ಭಾವನಾಮ, ಅವ್ಯಯದಲ್ಲಿ ಗುರುತಿಸ್ತಾ ಹೋಗ್ಬೇಕು. ಅದರಲ್ಲಿ ಮತ್ತೆ ವೈಯಕ್ತಿಕವಾಗಿ ಸಂಬಂಧಪಟ್ಟಿದ್ರೆ ತದ್ದಿದಾಂತ ನಾಮ ಕೃದಂತ ನಾಮವಾಗಿರುತ್ತೆ. ಸಾಮೂಹಿಕವಾಗಿ ಸಂಬಂಧಪಟ್ಟಿದ್ರೆ ತದ್ದಿದಾಂತ ಭಾವನಾಮ ಮತ್ತೆ ಕೃದಂತ ಭಾವನಾಮಗಳಾಗಿರುತ್ತೆ. ಅದ್ರ ಜೊತೆಗೇನೆ ನಾಮಪದ ಜೊತೆಗೆ ಅವ್ಯಯ ಸೇರ್ಕೊಂಡಿದ್ರೆ ತದ್ದಿದಾಂತ ಅವ್ಯಯ ಆಗಿರುತ್ತೆ. ಕ್ರಿಯಾಪದ ಜೊತೆ ಅವ್ಯಯ ಸೇರ್ಕೊಂಡಿದ್ರೆ ಕೃದಂತ ಅವ್ಯಯವಾಗಿರುತ್ತೆ. ಇಷ್ಟು ಮಾಹಿತಿ ನಿಮ್ಗೆ ಅರ್ಥ ಆಯ್ತು ಅಂತ ತಿಳ್ಕೊಂತ, ಅರ್ಥ ಆಗಿದೆ ಅಂದ್ರೆ, ನನ್ನ ತರಗತಿ ಇಷ್ಟ ಆಗಿದೆ ಅಂದ್ರೆ, ಏನಾದ್ರೂ ನಿಮ್ಗೆ ಸ್ವಲ್ಪ ಇದ್ರ ಬಗ್ಗೆ ಏನಾದ್ರೂ ಅನುಮಾನಗಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ತರಗತಿ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂತ ವಂದನೆಗಳೊಂದಿಗೆ ಲಕ್ಷ್ಮೀ ಅಭಿರಾಮ್.